ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡ್ತಾ ಇದ್ದೀರಲ್ವಾ ನೀವು, ಇದು ಕೆರೆ ಬಂದ್ಬಿಟ್ಟು ಸಂತೆಗುಡ್ಡ ಕ್ರಾಸಿಂದ ಒಂದು ಸ್ವಲ್ಪ ಡೈರೆಕ್ಟಾಗಿ ಅದೇ ರೂಟಲ್ಲಿ ಮುಂದೆ ಹೋದರೆ ಈ ಒಂದು ಕೆರೆ ಬರುತ್ತೆ. ಇದು ಬಂದ್ಬಿಟ್ಟು ಬೇಲಿನ ಕಣಿವೆ ಮತ್ತು ಸಂತೆಗುಡ್ಡ ಕ್ರಾಸ್ ಎರಡರ ಮಧ್ಯೆ ಇದೆ ಈ ಒಂದು ಕೆರೆ, ಚಿಕ್ಕದಾಗಿರುವಂತಹ ಒಂದು ಕೆರೆ. ಇದು ಮಳೆಗಾಲದಲ್ಲಿ ಫುಲ್ ನೀರಿರುತ್ತೆ, ಫುಲ್ ತುಂಬಿರುತ್ತೆ ಇದು. ಆದರೆ ಬೇಸಿಗೆ ಟೈಮಲ್ಲಿ ಎಷ್ಟೇ ಫುಲ್ ಇದ್ದರೂ ಕೂಡ ಆಟೋಮೆಟಿಕ್ಕಾಗಿ ಫುಲ್ ಕಡಿಮೆ ಆಗಿಬಿಡುತ್ತೆ ನೀರಿದು. ಕಳೆದ 2-3 ವರ್ಷದಿಂದ ಇದು ಫುಲ್ ಇದೆ, ಟೈಮಿಗೆ ಸರಿಯಾಗಿ ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ. ಹಾಗೆ ಮುಂದೆ ಬರ್ತಾ ಹೋದರೆ ಇದು ಮೇಲಿನ ಕಣಿವೆ. ಮೇಲಿನ ಕಣಿವೆ ಊರು ಹೊರಗಿನ ಒಂದು ವಾತಾವರಣದ ಒಂದು ವಿಡಿಯೋ ಶೂಟ್ ಮಾಡಿದ್ದೀನಿ. ಹಸು ಎಮ್ಮೆ ಎಲ್ಲ ಮೇಯ್ತಾ ಇದ್ದಾವೆ. ಇಲ್ಲಿನ ವಾತಾವರಣ ತುಂಬ ಇಷ್ಟ. ನಾವು ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಇದು ಲೆಫ್ಟಿಗೆ, ರೈಟ್ ಸೈಡಲ್ಲಿ ಈ ಥರ ಒಂದು ಸ್ವಲ್ಪ ನೀರಿರುವಂಥ ಪ್ಲೇಸ್ ಸಿಗುತ್ತೆ. ಚಿಕ್ಕದಾಗಿರುವಂಥ ಒಂದು ತೆಗ್ಗಲ್ಲಿ ನೀರು ನಿಲ್ಲುತ್ತೆ. ಮತ್ತು ಲೆಫ್ಟ್ ಸೈಡಲ್ಲಿ ಕೂಡ ಒಂದು ಚಿಕ್ಕದಾಗಿರುವಂಥ ಒಂದು ಕುಂಟೆ ಟೈಪ್ ಇದೆ, ಕೆರೆ ಟೈಪ್ ಇದೆ, ಅದರಲ್ಲಿ ಕೂಡ ನೀರಿರುತ್ತೆ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಒಂದು ಸ್ವಲ್ಪ ಹಿಂದೆಗಡೆ ಪ್ಲೇಸಲ್ಲಿ ಯಾವಾಗಲೂ ಊಟಿರುತ್ತೆ, ಒಂದು ಸ್ವಲ್ಪ ಗದ್ದೆ ಎಲ್ಲ ಬೆಳೀತಾ ಇರ್ತಾರೆ, ಒಂದು ಸ್ವಲ್ಪ ಬೆಟ್ಟ ಗುಡ್ಡ ಎಲ್ಲ ಇರುತ್ತೆ. ಗುಡ್ಡದ ಮೇಲೆ ಬಂಡೆಗಳಲ್ಲಿ ಊಟು ನೀರು ಬರ್ತಾ ಇರುತ್ತೆ ಅದರಲ್ಲಿ. ಇದು ಈಗ ತೋರಿಸ್ತಾ ಇರೋದು ಲೆಫ್ಟಲ್ಲಿ ಕೂಡ ಒಂದು ಚಿಕ್ಕದಾಗಿರುವಂತಹ ಒಂದು ಕುಂಟೆ ಟೈಪ್ ಇದೆ, ಕೆರೆ ಟೈಪ್ ಇದೆ. ಅದರಲ್ಲಿ ಕೂಡ ಫುಲ್ ನೀರಿರುತ್ತೆ, ಚೆನ್ನಾಗಿರುತ್ತೆ. ಎರಡೂ ಕಡೆನೂ ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಎರಡೂ ಕಡೆ ನೀರಿರುತ್ತೆ. ನೋಡೋಕ್ಕೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಒಂದು ಸ್ವಲ್ಪ ಕ್ಲೈಮೇಟು ಬಿಸಿಲಿರಬಾರ್ದು, ಕೂಲಿದ್ರೆ ನಮಗೂ ಕೂಡ ನೋಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಮುಂದೆ ಬರ್ತಾ ಹೋದರೆ ಮೇಲಿನ ಕಣಿವೆಯಿಂದ ಕೆಳಗಡೆ, ಕೆಳಗಿನ ಕಣಿವೆ ಸೆಂಟ್ರ್, ಮೇಲಿನ ಕಣಿವೆ ಮತ್ತು ಕೆಳಗಿನ ಕಣಿವೆ ಸೆಂಟ್ರಲ್ಲಿ ಒಂದು ಚಿಕ್ಕದಾಗಿರುವಂಥ ಒಂದು ಜೋಗ್ ಫಾಲ್ಸ್ ಥರ ಬರುತ್ತೆ. ಅಲ್ಲಿ ಬೆಟ್ಟದ ಮೇಲಿಂದ ನೀರು ಬರ್ತಾ ಇರುತ್ತೆ. ಫುಲ್ಲು ಮಳೆ ಬಂದಾಗ ನೀರು ಹರಿತಾ ಇರುತ್ತಲ್ವ, ಆವಾಗ ನೋಡಬೇಕು. ನಾವು ಹೋಗ್ತಾ ಇರಬೇಕಾದ್ರೆ ಅಷ್ಟೊಂದು ನೀರಿರಲಿಲ್ಲ. ನೋಡ್ತಾ ಇದ್ದೀರಲ್ವ, ಒಂದು ಸ್ವಲ್ಪ ಮೇಲೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಫುಲ್ ನೀರು ಹರಿತಾ ಇದೆ. ಕೆಲವೊಬ್ಬರು ನೋಡೋಕ್ಕಂತ ಹೋಗಿ ಪ್ರಾಣನೇ ಕಳ್ಕೊಂಡಿದ್ದಾರಂತೆ, ಸಾಕಷ್ಟು ನ್ಯೂಸ್ ಕೇಳ್ಪಟ್ಟಿದ್ದೀನಿ ನಾನು ಕೂಡ. ಇದು ಬಂದ್ಬಿಟ್ಟು ಮೇಲಿನ ಕಣಿವೆ ಮತ್ತು ಕೆಳಗಿನ ಕಣಿವೆ ಸೆಂಟ್ರಲ್ಲಿ ಬರ್ತಾ ಇರುವಂತಹ ಒಂದು ಚಿಕ್ಕದಾಗಿರೋ ಒಂಥರ ವಾಟರ್ ಫಾಲ್ಸ್ ಥರ ಇದೆ ನೀರು. ನಾನು ಕೆಲವೊಂದು ಟೈಮಲ್ಲಿ ನೋಡಿದ್ದೀನಿ, ಸಾಕಷ್ಟು ಮಳೆ ಬರ್ತಿರುವಂಥ ಟೈಮಲ್ಲಿ ನೀರು ಫುಲ್ ಹರಿತಾ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾನು ವಿಡಿಯೋ ಮಾಡೋಂಥ ಟೈಮಲ್ಲಿ ಮಳೆ ಇರಲಿಲ್ಲ, ಸ್ವಲ್ಪ ನೀರು ಹರಿತಾ ಇತ್ತು ಅಷ್ಟೇ. ಇಲ್ಲಿಂದ ವಾತಾವರಣ ತುಂಬ ಚೆನ್ನಾಗಿರುತ್ತೆ, ಬರೀ ಗುಡ್ಡ ಇರುತ್ತೆ, ಅಡವಿ ಎಲ್ಲ ಇರುತ್ತೆ, ಗಿಡ ಮರಗಳು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆ ನಾನು ರಾಂಪುರಕ್ಕೆ ಹೊರಟಿದ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೆ. ಅವತ್ತು ಕೂಡ ಫುಲ್ ಮೋಡ ಎಲ್ಲ ಆಗಿತ್ತು, ವಾತಾವರಣ ಎಲ್ಲ ತಂಪಿತ್ತು, ಬಿಸಿಲೇನೂ ಇರಲಿಲ್ಲ. ಹಾಗಾಗಿ ಈ ಥರ ಚಿಕ್ಕದಾಗಿರುವಂತಹ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇದು ಬಂದುಬಿಟ್ಟು ಈಗ ಮುಂದೆ ಊರು ಬರ್ತಾ ಇದೆ, ಕೆಳಗಿನ ಕಣಿವೆ ಅಂತೇಳಿ. ಈಗ ನೀವು ಜೋಗ್ ಫಾಲ್ಸ್ ಥರ ನೋಡಿದ್ರಲ್ಲ ಬೆಟ್ಟದ ಮೇಲಿಂದ ಒಂದು ಸ್ವಲ್ಪ, ಅದು ಬಂದುಬಿಟ್ಟು ಆ ಮೇಲಿನ ಕಣಿವೆ ಆದ ನಂತರ ಅದು ಬಂದಿರೋದು. ಹೀಗೆ ಮುಂದೆ ಹೋಗ್ತಾ ಯಾವ ಊರು ಬರುತ್ತೆ ಅಂದರೆ ಕೆಳಗಿನ ಕಣಿವೆ, ಒಂದು ಚಿಕ್ಕ ಹಳ್ಳಿ ಬರುತ್ತೆ ರೋಡ್ ಸೈಡಲ್ಲಿ ಇರುವಂಥದ್ದು. ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಕೂಡ ನೀರು ಹರಿತಾ ಇರುತ್ತೆ. ಇದು ಮೋರಿ ಟೈಪ್ ಇದೆ ಅಲ್ವಾ, ಹರಿತಾ ಇರುತ್ತೆ. ನಾವು ಗಾಡಿಯಲ್ಲಿ ಹೋಗ್ತಾ ಇದ್ವಲ್ವ, ಹಾಗಾಗಿ ಅಷ್ಟೊಂದು ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಗಾಳಿ ಬೇರೆ ಇತ್ತು, ಅದು ಸೌಂಡೆಲ್ಲ ಫುಲ್ ಕೇಳಿಸ್ತಾ ಇತ್ತು. ಫುಲ್ಲೆಲ್ಲ ಮೋಡ ಎಲ್ಲ ಆಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಓಕೆ, ನೋಡ್ತಾ ಇದ್ದೀರಲ್ವ, ಒಂದೊಂದು ಕಡೆ ಫುಲ್ಲು ಬಯಲು ಟೈಪ್ ಇದೆ, ಒಂದೊಂದು ಕಡೆ ಎಲ್ಲ ಗಿಡ ಮರಗಳಿದ್ದಾವೆ. ಇದು ರಾಂಪುರ ಬರುತ್ತೆ. ಸ್ವಲ್ಪ ಇನ್ನು ಕೆಳಗಿನ ಕಣಿವೆ ಬಂದಿಲ್ಲ. ಓಕೆ, ಇದು ಕೆಳಗಿನ ಕಣಿವೆ ಊರು ಹೊರಗಡೆ ಮೇಲೆ ಹೋಗ್ತಾ ಇದು ಆಂಜನೇಯ ದೇವಸ್ಥಾನ. ಇದನ್ನು ಹೆಚ್ಚು ಕಮ್ಮಿ ಒಂದು 2-3 ಸರಿ ದೇವಸ್ಥಾನ ಕಟ್ಟದೇ ಕಟ್ತಾ ಇದ್ದಾರೆ, ದೇವಸ್ಥಾನ ಕಟ್ತಾ ಇದ್ದಾರೆ ಅದನ್ನು. ಈಗ ಕೆಳಗಿನ ಕಣಿವೆ ಎಂಟ್ರೆನ್ಸ್ ಬರುತ್ತೆ ಊರು. ಇದೇ ಕೆಳಗಿನ ಕಣಿವೆ. ಅದು ಬಸ್ ಸ್ಟಾಪು, ಇದು ಟ್ಯಾಂಕ್ ಇದೆ, ಇದು ಒಂದು ಚಿಕ್ಕ ಶಾಪ್ ಇದೆ, ಅಂಗಡಿ. ಇದೇ ಊರು ಕೆಳಗಿನ ಕಣಿವೆ. ಬೋರ್ಡ್ ಇದೆ, ಒಂದು ಸ್ವಲ್ಪ ಮುಂದೆ ನೋಡಿ ನೀವೇ, ಕೆಳಗಿನ ಕಣಿವೆ ಬೋರ್ಡ್ ಅದು. ಊರು ಹೋಯ್ತು. ಇದು ಊರು ಹೊರಗಡೆ ಸ್ವಲ್ಪ ಶಾಪು ಇವೆಲ್ಲ, ಮೇಕೆ ಅವೆಲ್ಲ ಕಾಯೋರೆಲ್ಲ ಮನೆಗಳಿದ್ದಾವೆ ಇಲ್ಲಿ. ಓಕೆ, ಇದು ಕೆಳಗಿನ ಕಣಿವೆ ಸ್ಟಾಪ್. ಇದು ಕೆಳಗಿನ ಕಣಿವೆ ರೋಡಲ್ಲಿ, ಮೇನ್ ರೋಡಲ್ಲೇ ಬರುತ್ತೆ ಇದು. ಒಳಗಡೆ ಹೋಗೋ ಅವಶ್ಯಕತೆ ಏನಿಲ್ಲ, ರೋಡಲ್ಲೇ ಇದೆ ಇದು ಊರು. ಇದು ಚಿಂತಾಮಣಿ ಚೆಂಡು ಹಾಕಿದ್ದಾರೆ. ಚಿಂತಾಮಣಿ ಚೆಂಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಹೂವು ಫುಲ್ ಗಿಡದ ತುಂಬ ಅದೇ ಕಲರ್ ಇರುತ್ತೆ, ಒಂದೇ ಕಲರ್ ಹೂವು. ಓಕೆ, ಅಲ್ಲಿನೂ ಒಂದು ತೋಟ ಇದೆ, ಹೂವು ಹಾಕಿದ್ದಾರೆ ಚೆಂಡು ಹೂವಿನ ತೋಟ. ಇದು ನಾವು ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಮಾಡಿರುವಂಥ, ಫಾಸ್ಟಾಗಿ ಹೋಗ್ತಿರುತ್ತಲ್ವ ಬೈಕು, ಹಾಗಾಗಿ ಈ ಥರ ವಿಡಿಯೋ ಆಗಿದೆ. ಓಕೆ, ಇದು ಕೆಳಗಿನ ಕಣಿವೆ ಮುಗೀತು. ನೆಕ್ಸ್ಟು ಬರ್ತಾ ಇರುವಂತಹ ಊರು ಓಬಳಾಪುರ ಬರುತ್ತೆ. ಎಲ್ಲ ಬಯಲಿದೆ ಇಲ್ಲಿ, ರೋಡೆಲ್ಲ ಸರಿ ಇರಲಿಲ್ಲ, ರೋಡು ರೀಸೆಂಟಾಗಿ ಮಾಡಿದ್ದಾರೆ. ಟಾರ್ ರೋಡು. ನೋಡ್ತಾ ಇದ್ದೀರಲ್ವ.
ತುಂಬ ಚೆನ್ನಾಗಿದೆ ರೋಡು, ಆರಾಮಾಗಿ ಹೋಗಿ ಬರ್ಬೋದು ರಾಂಪುರಕ್ಕೆ. ಇಲ್ಲಿ ಒಂದು ಮುಂದೆ ತೋಟ ಬರುತ್ತೆ. ಅದು nature ತುಂಬ ಚೆನ್ನಾಗಿತ್ತು. ಫುಲ್ ಆ ಕಡೆ ಈ ಕಡೆ ಎಲ್ಲ ನೀರು ಬೀಳ್ತಾ ಇತ್ತು. ಅಲ್ಲಿ ಫಾಲ್ಸಲ್ಲಿ ನೀರೆಲ್ಲ ತುಂಬಿತ್ತಲ್ವ, ಹಾಗಾಗಿ ಒಂದು ಚಿಕ್ಕದಾಗಿರುವಂತಹ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ ಫ್ರೆಂಡ್ಸ್ ನೋಡಿದ್ರಲ್ವ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಬಾಯ್.